ಸಿಎಂ ಕುರ್ಚಿಯ ಪವರ್ ಶೇರಿಂಗ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ಕಾವು ಪಡೆಯಲಿದ್ದು, ಅಧಿಕಾರದ ಮೇಲೆ ಕಣ್ಣಿಟ್ಟಿರುವಂತಹ ಕಾಂಗ್ರೆಸ್ ನಾಯಕರು ದೆಹಲಿಗೆ ದೌಡಾಯಿಸಲಿದ್ದಾರೆ. ಸಿಎಂ ಆಗೋವರೆಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡಲ್ಲ ಅಂತ dk shivakumar ಒಂದ್ ಕಡೆ ಪಟ್ಟು ಹಿಡಿದಿದ್ದಾರೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಬಣವು ಅಹಿಂದ ಸಮಾವೇಶಕ್ಕೆ ಸಿದ್ಧತೆ ನಡೆಸಿದೆ. ಅಲ್ಲದೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಮೇಲೆ ಸಿದ್ದು ಟೀಮ್ ಕಣ್ಣಿಟ್ಟಿದ್ದು, ಅಹಿಂದ ಪ್ರಮುಖ ನಾಯಕರು ವರಿಷ್ಠರ ಭೇಟಿಯಾಗಿ ಚರ್ಚೆಯನ್ನು ನಡೆಸಲಿದ್ದಾರೆ. ಡೆಲ್ಲಿಯಲ್ಲಿ ಎರಡೂ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಕೆ ಸಿಎಂ ಮತ್ತು dk shivakumar ಬಣ ರೆಡಿಯಾಗಿದ್ದು, ಒಟ್ಟಾರೆ ಮುಂದಿನ ವಾರದ ಬಳಿಕ ರಾಜ್ಯ ರಾಜಕಾರಣ ಡೆಲ್ಲಿಗೆ ಶಿಫ್ಟ್ ಆಗುವ ಸಾಧ್ಯತೆ ಇದೆ. ಸೊ ಕೈ ನಾಯಕರ ದಿಲ್ಲಿ ಟೂರ್ ಇನ್ನೇನು ಶುರುವಾಗುತ್ತೆ. ಅಧಿವೇಶನದ ಬಳಿಕ ಕಾಂಗ್ರೆಸ್ ನಾಯಕರಿಂದ ದಿಲ್ಲಿ ಟೂರ್ ಶುರುವಾಗುತ್ತೆ. ಒಂದ್ ಕಡೆ ಸಿಎಂ ಹುದ್ದೆ, ಮಗದೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಸಂಬಂಧ ಚರ್ಚೆಗಳು ಜೋರಾಗ್ತಾ ಇದೆ ಕಾಂಗ್ರೆಸ್ ಪಾಳಯದಲ್ಲಿ. ಹಾಗೆ ಪವರ್ ಶೇರಿಂಗ್ ಆಗಿ ಹೈಕಮಾಂಡ್ ಮುಂದೆ ಡಿಕೆ ಕ್ಲೈಮ್ ಮಾಡಬಹುದು. ಅಂದ್ರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅನ್ನುವಂತಹ ಮಾತುಕತೆ ಇತ್ತಲ್ಲ, ಅದು ನಿಜವಾದ್ರೆ, ಆ ರೀತಿಯ ಮಾತುಕತೆ ಆಗಿದ್ರೆ ನೀವೇನ್ ಹೇಳಿದ್ರೆ ಅದರಂತೆ ನಡ್ಕೊಳ್ಳಿ ಅಂತ ಕೇಳೋ ಸಾಧ್ಯತೆ ಇದೆ. ಕೆಪಿಸಿಸಿ ಪಟ್ಟದ ಮೇಲೆ ಸಿದ್ದರಾಮಯ್ಯ ಬಣ ಕಣ್ಣಿಟ್ಟಿದೆ. ಅಹಿಂದ ಸಮಾವೇಶದ ಮೂಲಕ D C M D K Shivakumar ಅದಕ್ಕೆ ಅಂದ್ರೆ ಡಿ ಕೆ ಶಿವಕುಮಾರ್ಗೆ ಟಕ್ಕರ್ ಕೊಡೋಕು ಕೂಡ ಮುಂದಾಗಿದ್ದಾರೆ. ಮಗದೊಂದ್ ಕಡೆ ಈ ಸಮಾವೇಶ ಮಾಡೋಕೆ ಅನುಮತಿ ಕೊಡಿ ಅಂತ ದೆಹಲಿಗೆ ಪ್ರವಾಸವನ್ನ ಸಿದ್ದರಾಮಯ್ಯ ಟೀಮ್ ಮಾಡುತ್ತೆ. dk shivakumar ನೇತೃತ್ವದಲ್ಲಿ ಅಹಿಂದ ವರ್ಗವನ್ನ ಸೆಳೆಯೋಕೆ ಸಾಧ್ಯ ಇಲ್ಲ, ಹೀಗಾಗಿ ಅಹಿಂದ ವರ್ಗದವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಿ, ಅಂದ್ರೆ ಕೆಪಿಸಿಸಿ ಸ್ಥಾನವನ್ನ ಕೊಡಿ ಅಂತ. ಅಧಿವೇಶನದ ಬಳಿಕ ಸಿಎಂ ಮತ್ತು ಡಿಸಿಎಂ ಬಣದಿಂದ ಲಾಬಿ ಕೂಡ ಜೋರಾಗುತ್ತೆ. ಮುಂದಿನ ವಾರದ ಬಳಿಕ ರಾಜ್ಯ ರಾಜಕಾರಣ ಕಾಂಗ್ರೆಸ್ ಪಾಳಯದಲ್ಲಿ ಡೆಲ್ಲಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆ ಇದೆ. ಒಂದು ಕಡೆ ಮೊನ್ನೆ ಸದನದಲ್ಲಿ ಸಿದ್ದರಾಮಯ್ಯ ಐದು ವರ್ಷದ ಸಿಎಂ ಮಾತನಾಡಿದ್ದು, ಮಗದೊಂದು ಕಡೆ ಐದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಆ ಸೆಲೆಬ್ರೇಷನ್ನ ಡಿನ್ನರ್ ಕೂಟದ ಮುಖಾಂತರ dk shivakumar ಸೆಲೆಬ್ರೇಟ್ ಮಾಡಿದ್ದು, ಇವೆಲ್ಲವೂ ಕಾಂಗ್ರೆಸ್ ಪಾಳಯದಲ್ಲಿ ಪವರ್ ಶೇರಿಂಗ್ ಆಗಿ ಕುರ್ಚಿ ಕಿತ್ತಾಟಕ್ಕಾಗಿ ಒಳಗೊಳಗೆ ಒಂದು ಕಿತ್ತಾಟ, ಜಗ್ಗಾಟ ನಡೀತಾ ಇದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮೋರ್ ಡೀಟೇಲ್ಸ್ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ನೀಡ್ತಾರೆ. ಗುಡ್ ಮಾರ್ನಿಂಗ್ ಮಾರುತಿ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ, ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಐದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅದನ್ನ ಮತ್ತೆ ಮುಂದುವರ್ಸ್ಕೊಳ್ಬೇಕು ಅಂತ ಡಿ ಕೆ ಒಂದ್ ಕಡೆ ಹಠ, ಮಗದೊಂದು ಕಡೆ ಪವರ್ ಶೇರಿಂಗ್ ಎಲ್ಲಾದ್ರೂ ಮಾತುಕತೆ ಆಗಿದ್ರೆ ಬಹುಶಃ ಈಗ ಅದನ್ನ ಕ್ಲೇಮ್ ಮಾಡ್ಬೋದು ಅಂತ ಕಾಣುತ್ತೆ. ಏನಾಗೋ ಸಾಧ್ಯತೆಗಳಿದೆ? ಡೆಲ್ಲಿಗೆ ಯಾವಾಗ ಶಿಫ್ಟ್ ಆಗುತ್ತೆ ರಾಜ್ಯ ಕಾಂಗ್ರೆಸ್ನ ಇಡೀ ಟೀಮ್ನ ಪ್ರವಾಸ?
ನಾಳೆಯಿಂದ ಆರಂಭ ಆಗ್ತಾ ಇರುವಂತಹ ಬಜೆಟ್ ಅಧಿವೇಶನ ಈಗಾಗಲೇ ಎರಡು ವಾರಗಳು ಕಂಪ್ಲೀಟ್ ಆಗಿರುವಂತದ್ದು. ಮೂರನೇ ವಾರ ಬಜೆಟ್ ಅಧಿವೇಶನ ಆದ ಬಳಿಕ ಅಂದ್ರೆ ಶುಕ್ರವಾರಕ್ಕೆ ಈ ಅಧಿವೇಶನ ತೆರೆ ಬೀಳುತ್ತೆ. ಶನಿವಾರದಿಂದ ದೆಹಲಿಗೆ ಹೋಗ್ಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನ ಎರಡೂ ಬಣದ ನಾಯಕರುಗಳು ಮಾಡಿದಂತೆ ಕಾಣಿಸ್ತಾ ಇದೆ. ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರಾಗಿ ಐದು ವರ್ಷ ಕಂಪ್ಲೀಟ್ ಮಾಡಿರುವಂತಹ dk shivakumar ಅವರು ಮುಖ್ಯಮಂತ್ರಿ ಗದ್ದೆ ಸಿಗೋವರೆಗೂ ಕೂಡ ಆ ಸ್ಥಾನವನ್ನ ಬಿಟ್ಕೊಡೋದಿಲ್ಲ ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿರುವಂತದ್ದು. ಮತ್ತೊಂದ್ ಕಡೆ ಅಲ್ಪಾವಧಿ ಮುಖ್ಯಮಂತ್ರಿ ಅಲ್ಲ, ಪೂರ್ಣಾವಧಿ ಮುಖ್ಯಮಂತ್ರಿ ಅನ್ನುವಂತ ಒಂದು ಮಾತನ್ನ ಪದೇ ಪದೇ ಸಿದ್ದರಾಮಯ್ಯ ಮತ್ತೆ ಅವರ ಬಣದವರು ಹೇಳ್ತಾ ಇದ್ದಾರೆ. ಹೀಗಾಗಿ ಎರಡೂ ಬಣದವರು ಕೂಡ ಅಧಿಕಾರವನ್ನ ಉಳಿಸ್ಕೊಳ್ಳುವ ಸಲುವಾಗಿ ಯಾವ ರೀತಿಯಾಗಿ ಸರ್ಕಸ್ ಮಾಡ್ಬೇಕು ಅನ್ನುವಂತ ತಂತ್ರ ತಂತ್ರಗಾರಿಕೆಯನ್ನ ಮಾಡ್ಬೇಕು ಅನ್ನುವಂಥದ್ದನ್ನ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಮಾಡ್ತಾ ಇರುವಂತದ್ದು. ಬಜೆಟ್ ಅಧಿವೇಶನ ಆರಂಭಕ್ಕೂ ಮೊದಲು ದೆಹಲಿಗೆ ಹೋಗಿದ್ದಂತಹ dk shivakumar ಆಗಿರ್ಬೋದು ಹಾಗೂ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಅವರು ಬೇರೆ ಬೇರೆ ನಾಯಕರುಗಳು ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಚರ್ಚೆಯನ್ನ congress high command ಮುಂದೆ ಪ್ರಸ್ತಾಪವನ್ನ ಇಟ್ಟು ಬಂದಿದ್ರು. ಈಗಾಗಲೇ dk shivakumar ಅವರು ಐದು ವರ್ಷಗಳಿಂದ ಕೆಪಿಸಿಸಿ ಅಧ್ಯಕ್ಷರಾಗಿರೋದ್ರಿಂದ, ಜೊತೆಗೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಡಿಸಿಎಂ ಹುದ್ದೆ ಜೊತೆಗೆ ಮೂರು ಪ್ರಮುಖ ಇಲಾಖೆಗಳನ್ನ ಹೊಂದಿರೋದ್ರಿಂದ ಅವ್ರಿಗೆ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ಲೇಬೇಕು, ಬೇರೆಯವ್ರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅನ್ನುವಂಥದ್ದು. ಜೊತೆಗೆ ಎರಡ್ ಸಾವಿರದ ಎರಡ್ ಸಾವಿರದಿಂದ ಇತ್ತೀಚೆಗೆ ನಡೆದಂತಹ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂತು, ಅದು ಎರಡ್ ಸಾವಿರದ ಹದಿಮೂರಲ್ಲಾಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಾಗಿರ್ಬೋದು, ಎರಡೂ ಬಾರಿಯೂ ಕೂಡ ಅಹಿಂದ ವರ್ಗ ಕಾಂಗ್ರೆಸ್ ಅನ್ನ ಬೆಂಬಲಿಸಿದರ ಪರಿಣಾಮವಾಗಿ ಕಾಂಗ್ರೆಸ್ ನೂರ ಇಪ್ಪತ್ತಕ್ಕೂ ಒಂದ್ ಒಮ್ಮೆ ನೂರ ಇಪ್ಪತ್ತೊಂದು ಸ್ಥಾನಗಳು, ಮತ್ತೊಮ್ಮೆ ನೂರ ಮೂವತ್ತಾರು ಸ್ಥಾನಗಳು ಗಳಿಸೋದಕ್ಕೆ ಕಾರಣ ಆಯ್ತು. ಹೀಗಾಗಿ dk shivakumar ಅವರನ್ನೇ ಮುಂದುವರಿಸಿದ್ದೆ ಆದ್ರೆ ಆ ಸಮುದಾಯಗಳು ಪಕ್ಷದಿಂದ ದೂರ ಉಳಿತವೆ. ಈ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು, ಜೊತೆಗೆ ಅಹಿಂದ ವರ್ಗಕ್ಕೆ ಸೇರಿದಂತವ್ರಿಗೆ ಒಂದು ಅವಕಾಶವನ್ನ ಮಾಡ್ಕೊಡ್ಬೇಕು ಅನ್ನುವಂತಹ ಒಂದು ಒತ್ತಾಯ ಇದೆ. ಸಹಜವಾಗಿ ಹಿಂದೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವರು ನಾವು ಆ ರೇಸಲ್ಲಿ ಇದೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ dk shivakumar ಅವರು ಹೇಳ್ತಾ ಇರುವಂತದ್ದು ವಾದನೆ ಬೇರೆ ಇದೆ. dk shivakumar ಅವರು ನಾನು ಕೆಪಿಸಿಸಿ ಅಧ್ಯಕ್ಷರಾದ ಬಳಿಕ ಪಕ್ಷಕ್ಕೆ ಕೊಟ್ಟಿರುವಂತಹ ಕೊಡುಗೆ ಆಗಿರ್ಬೋದು, ಪಕ್ಷವನ್ನ ಸಂಘಟನೆ ಮಾಡಿದಂತಹ ಒಂದು ರೀತಿ ಆಗಿರ್ಬೋದು, ಬೇರೆ ರೀತಿ ಬೇರೆ ರಾಜ್ಯಗಳಿಗೆ ಮಾದರಿಯಾಗಿದೆ. ಹೀಗಾಗಿ ಅಧಿಕಾರ ಹಂಚಿಕೆ ಸೂತ್ರದಂತೆ ನನಗೆ ಮುಖ್ಯಮಂತ್ರಿ ಗಾದಿ ಬಿಟ್ಟುಕೊಟ್ಟಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನೀವು ಬದಲಾಯಿಸಿ ಅನ್ನುವಂಥದ್ದು. ಒಂದು ವೇಳೆ ಅದಕ್ಕೆ congress high command ಬದ್ಧವಾಗಿ ಇಲ್ಲದೇ ಇದ್ರೆ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿ ಮುಂದುವರಿತೀನಿ, ಡಿಸಿಎಂ ಸ್ಥಾನವೂ ಕೂಡ ಇರಲೇಬೇಕು ಅನ್ನುವಂತಹ ಒಂದು ಪಟ್ಟನ್ನ ಹಿಡಿದಿರುವಂತದ್ದು. ಹೀಗಾಗಿ ಎರಡೂ ಬಣಗಳ ನಡುವೆ ಈ ರೀತಿಯಾಗಿ ಅಧಿಕಾರ ಉಳಿಸ್ಕೊಳ್ಳುವಂತಹ ಒಂದು ಸರ್ಕಸ್ ಮುಂದುವರೆದಿದೆ. ಆ ಈ ವಾರ ಅಂದ್ರೆ ಶುಕ್ರವಾರದ ಬಳಿಕ ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ. ಅಲ್ಲಿ ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಸೇರಿದಂತೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಈ ಎಲ್ಲಾ ವಿಚಾರಗಳು ಕೂಡ ಸುದೀರ್ಘವಾಗಿ ಚರ್ಚೆ ಆಗುವಂತಹ ಒಂದು ಸಾಧ್ಯತೆ ಇದೆ. ಆದ್ರೆ ರಾಜ್ಯ ಕಾಂಗ್ರೆಸ್ ಆಗಿರ್ಬೋದು, ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ಅಲ್ಲಿ ಆಗ್ತಾ ಇರುವಂತಹ ಒಂದು ಚರ್ಚೆ ಏನು ಅಂತ ಹೇಳಿದ್ರೆ, ದೆಹಲಿಯಲ್ಲಿ ಅಂದ್ರೆ ಎ I C C ಅಧ್ಯಕ್ಷರು ಸದ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರೋದ್ರಿಂದ ಅವರ ಒಂದು ಆರೋಗ್ಯದ ದೃಷ್ಟಿ ಹಾಗೂ ಒಬ್ಬ ಯುವಕರನ್ನ ಎ I C C ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂತ ಒಂದು ಚರ್ಚೆ ಕೂಡ ಇದೆ.
ಓಕೆ
ಒಂದು ವೇಳೆ ಎ I C C ಮಟ್ಟದಲ್ಲಿ ಅಧ್ಯಕ್ಷರು ಬದಲಾವಣೆ ಆದಾಗ ಆಗ ಕೆಪಿಸಿಸಿ ಅಧ್ಯಕ್ಷರನ್ನು ಕೂಡ ಬದಲಾವಣೆ ಮಾಡ್ತಾರಾ, ಇಲ್ಲವೇ ಅದಕ್ಕೂ ಮೊದಲೇ dk shivakumar ಅವ್ರಿಗೆ ಆ ಸರ್ಕಾರದ ಮಟ್ಟದಲ್ಲಿ ಉನ್ನತವಾದಂತಹ ಒಂದು ಇಲಾಖೆಗಳು ಹಾಗೂ ಡಿ ಸಿ ಎಂ ಆಗಿರೋದ್ರಿಂದ ಮಾಡ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
ವೆಲ್ ಧನ್ಯವಾದ ಡೀಟೇಲ್ಸ್ಗೆ.